ಈಗ ಕಾರ್ಯಕ್ರಮದ ಆಶಯ ನುಡಿ ಶ್ರೀ ಸಿದ್ಧಗಂಗಾ ಮಠದ ವತಿಯಿಂದ ಸಂಘಸಿರಿ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಹಾಗೂ ಕೋಟಿಗೊಬ್ಬ ಶರಣರ ಸಂಪಾದಕರಾದಂತಹ ಶ್ರೀಯುತ ವಚನ ಕುಮಾರಸ್ವಾಮಿರವರು ಈಗ ಆಶಯ ನುಡಿಯನ್ನ ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸೋಹಂ ಎಂಬುದು ಅಂತರಂಗದ ಮದ ನೋಡಯ್ಯ, ಶಿವೋಹಂ ಎಂಬುದು ಬಹಿರಂಗದ ಮದ ನೋಡಯ್ಯ, ಈ ದ್ವಂದ್ವವ ನಳಿದು ದಾಸೋಹಂ ಎಂದೆನಿಸಯ್ಯ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಶಿವಯೋಗಿ ಸಿದ್ದರಾಮೇಶ್ವರರ ವಚನದಂತೆ ದಾಸೋಹವನ್ನ ತಮ್ಮ ಉಸಿರನ್ನಾಗಿಸಿಕೊಂಡು ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳನ್ನು ಹಸಿರನ್ನಾಗಿ ಮಾಡಿದಂತಹ ಶ್ರೀ ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾ ಶಿವಯೋಗಿಗಳವರನ್ನ ಹೃನ್ಮನದಲ್ಲಿ ಸ್ಮರಿಸಿ, ಶ್ರೀ ಸಿದ್ಧಗಂಗಾ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದಂತಹ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಕಿರಿಯ ಶ್ರೀಗಳಾದಂತಹ ಪೂಜ್ಯ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೆ, ಕವನ ವಾಚಿಸುವ ಎಲ್ಲ ಕವಿಗಳು ಮತ್ತು ಕವಯಿತ್ರಿಯರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇಂದು ನಾವೆಲ್ಲ ರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ಶ್ರೀ ಸಿದ್ಧಗಂಗಾ ಪವಿತ್ರ ಕ್ಷೇತ್ರದಲ್ಲಿ ಸೇರಿದ್ದೇವೆ. ಸಿದ್ಧಗಂಗಾ ಎನ್ನುವ ಶಬ್ದ ಪವಿತ್ರವಾದದ್ದು. ಈ ಪದವನ್ನ ಕೇಳಿದ ಕೂಡಲೇ ಒಂದು ರೀತಿಯ ಮೈ ರೋಮಾಂಚನವಾಗುತ್ತದೆ. ಈ ಪದ ಕಿವಿಗೆ ಬಿದ್ದೊಡನೆ ನಮ್ಮ ನೆನಪಿಗೆ ಬರುವುದು ದಾಸೋಹದ ಮಹಾಮನೆ, ಮಕ್ಕಳ ಕ್ಷೀರಸಾಗರ, ಆಧ್ಯಾತ್ಮ ಯೋಗದ ಅನುಭವ ಮಂಟಪ, ಧರ್ಮ ಸಂದೇಶದ ದಿವ್ಯಧಾಮ, ಕಾಯಕ ತತ್ವದ ಕ್ರಿಯಾಕೇಂದ್ರ, ಜ್ಞಾನ ಪ್ರಸಾರದ ಮಹಾವಿದ್ಯಾಲಯ. ಶ್ರೀಮಠದ ಆಶ್ರಯದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು, ಆಸ್ತಿಕರು ಹಾಗೂ ಧರ್ಮಾಭಿಮಾನಿಗಳು ಸಾತ್ವಿಕ ಜೀವನದ ಮಾರ್ಗವನ್ನ ಕಂಡುಕೊಂಡಿದ್ದಾರೆ. ಸಿದ್ಧಗಂಗಾ ಎಂಬ ಹೆಸರೇ ಮಂತ್ರಪೂರ್ಣ, ಪರಿಶುದ್ಧಾತ್ಮರ ದಿವ್ಯ ತೇಜಸ್ಸು, ಶ್ರದ್ಧೆ ಮತ್ತು ನಿಷ್ಠೆಗಳ ಭದ್ರ ಬುನಾದಿಯ ಮೇಲೆ ನೆಲೆಗೊಂಡಿರುವಂತಹ ಒಂದು ಪವಿತ್ರ ಕ್ಷೇತ್ರ. ಈ ಕ್ಷೇತ್ರದ ಹೆಸರು ನಮ್ಮ ನಾಲಿಗೆಯಲ್ಲಿ ನಲಿದಾಡುತ್ತಿದ್ದರೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನ ನೆನಪಾಗುತ್ತದೆ. ದಾಸೋಹವೆಂಬ ಸೋಹೆಗೊಂಡು ಹೋಗಿ ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮವ ಕಂಡೆ, ಪ್ರಸಾದವ ಕಂಡೆ, ಇಂತಿ ಚತುರ್ವಿಧ ಸಂಪನ್ನನಾದೆ ಕಾಣ ಕೂಡಲ ಸಂಗಮ ದೇವ. ಶ್ರೀ ಸಿದ್ಧಗಂಗಾ ಕ್ಷೇತ್ರವನ್ನು ಮೆಟ್ಟಿದಾಗ ನಾವು ಕೂಡ ಚತುರ್ವಿಧ ಸಂಪನ್ನರಾಗುವುದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ ಎಂಬುದನ್ನು ನಾವು ಇಲ್ಲಿ ಅರಿಯಬೇಕಾಗುತ್ತದೆ. ಏಕೆಂದರೆ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ಸಾಮಾನ್ಯರಂತೆ ಬಂದು ಸಾಮಾನ್ಯರಂತೆ ಹೋಗಲಿಲ್ಲ. ಅವರು ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ ಉರಿಲಿಂಗದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ಅಂತ. ಅಂದ್ರೆ ಪುಣ್ಯದಂತೆ ಬಂದು ಜ್ಞಾನದಂತೆ ಇದ್ದು ಮುಕ್ತಿಯಂತೆ ಹೋದವರು ನಮ್ಮ ಪೂಜ್ಯ ಶ್ರೀ ಶಿವಕುಮಾರ ಮಹಾ ಶಿವಯೋಗಿಗಳು. ಈ ದಿನ ನಾಡಿನ ವಿವಿಧ ಭಾಗಗಳಲ್ಲಿ ನೆಲೆಸಿರುವಂತಹ ಕವಿಗಳು ಮತ್ತು ಕವಯತ್ರಿಯವರು ಪೂಜ್ಯ ಶ್ರೀ ಶಿವಕುಮಾರ ಮಹಾ ಶಿವಯೋಗಿಗಳವರ ಬಗ್ಗೆ ಕವಿತೆಯನ್ನ ರಚಿಸಿ ಅದನ್ನ ಶ್ರೀ ಸಿದ್ಧಗಂಗಾ ಮಠದಲ್ಲಿ ವಾಚಿಸಲು ಶ್ರೀಮಠ ಅವಕಾಶ ಮಾಡಿಕೊಟ್ಟಿರುವುದರಿಂದ ನೀವು ಮತ್ತು ನಾವೆಲ್ಲ ಭಾಗ್ಯಶಾಲಿಗಳು ಅಂತ ಭಾವಿಸಲೇಬೇಕಾಗುತ್ತೆ. ಏಕೆಂದರೆ ಈ ಕ್ಷೇತ್ರ ನೈಸರ್ಗಿಕ, ಪ್ರಾಕೃತಿಕ ಹಾಗೂ ಧಾರ್ಮಿಕವಾಗಿ ಬಹು ಪ್ರಸಿದ್ಧಿಯನ್ನ ಪಡೆದಿದೆ. ಕವಿಗಳ ಮನಸ್ಸು ಈ ಸ್ಥಳದಲ್ಲಿ ಮತ್ತಷ್ಟು ಮುದಗೊಳ್ಳುತ್ತದೆ ಎಂದು ನಾನು ಭಾವಿಸುತ್ತೇನೆ. ಕವಿತೆ ಹೇಗಿರಬೇಕೆಂದರೆ ಓದುಗರ ಮನವನ್ನ ಕಂಪಿಸುವಂತಿರಬೇಕು ಅಂತ ಹೇಳ್ತಾರೆ. ಜರ್ಮನ್ನ ಲೇಖಕ ಫ್ರಾಂಜ್ ಕಾಪ್ ಕೇಳ್ತಾರೆ, ನಿಮ್ಮ ಸಾಹಿತ್ಯ ಕೃತಿ ಎಷ್ಟು ಪ್ರಭಾವಶಾಲಿಯಾಗಿರಬೇಕೆಂದರೆ ಅದು ಓದುಗನ ತಲೆಯ ಮೇಲೆ ಮಂಜುಗಡ್ಡೆಯಿಂದ ಕುಕ್ಕುವಂತೆ ಇರಬೇಕು ಅಂತ ಹೇಳ್ತಾರೆ. ಆ ರೀತಿ ಕವಿಗೆ. ಆಮೇಲೆ ಕವಿಗಳಿಗೆ ಯಾವ ರೀತಿ ಸ್ಫೂರ್ತಿ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಕೆಲವು ಸಲ ನಗ್ತಾ ಇದ್ದಾಗಲೇ ಸ್ಫೂರ್ತಿ ಬಂದ್ಬಿಡುತ್ತೆ, ಇನ್ನು ಕೆಲವು ಸಲ ಅಳುತ್ತಾ ಇರಬೇಕಾದ್ರೆ ಸ್ಫೂರ್ತಿ ಬಂದ್ಬಿಡುತ್ತೆ. ಹೀಗೆ ಒಂದು ಸಲ ಕುವೆಂಪುರವರು ಕುಲಪತಿಗಳಾಗಿರ್ತಾರೆ ಮೈಸೂರಿನ ವಿಶ್ವವಿದ್ಯಾನಿಲಯದಲ್ಲಿ.
ಅಲ್ಲಿ ಅವರಿಗೆ ಒಂದು ಶಿಷ್ಟಾಚಾರದ ಪ್ರಸಂಗ ಎದುರಾಗುತ್ತೆ. ಎದುರಾದಾಗ ಮನಸ್ಸಿಗೆ ತುಂಬಾ ನೋವಾಗ್ಬಿಡುತ್ತೆ. ಆ ಮನಸ್ಸಿಗೆ ನೋವಾದಾಗ ಅವರು ತಮ್ಮ ನೋವನ್ನ ಕವಿತೆಯ ಮೂಲಕ ಹೊರಗೆಡ್ತಾರೆ. ಏನು ಆ ಸಂದರ್ಭದಲ್ಲಿ ಅವರಿಗೆ ಬಂದಂತಹ ಕವಿತೆ, ನೃಪತುಂಗನೆ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ, ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ, ಸರಸ್ವತಿಯ ರಚಿಸಿದೊಂದು ನಿತ್ಯ ಸಚಿವ ಮಂಡಲ, ತನಗೆ ರುಚಿರ ಕುಂಡಲ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಆ ಸಂದರ್ಭದಲ್ಲಿ ಆ ಶಿಷ್ಟಾಚಾರ ಪ್ರಸಂಗದಲ್ಲಿ ಆದ ನೋವಿನಲ್ಲೂ ಕೂಡ ಕವಿತೆ ಬರುತ್ತೆ ಅನ್ನೋದು ಈ ಒಂದು ಸ್ಫೂರ್ತಿಯ ನೆಲೆ ಅನ್ನೋದನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಶ್ರೀ ಕುವೆಂಪುರವರೇ ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯವನ್ನ ಪ್ರಾರಂಭ ಮಾಡಿರ್ತಾರೆ ಬರೆಯೋದಿಕ್ಕೆ. ಬರೆಯೋದಿಕ್ಕೆ ಪ್ರಾರಂಭ ಮಾಡಿ ಒಂದು ಹದಿನೈದು ದಿನಗಳಾಗಿರುತ್ತೆ. ಹದಿನೈದು ದಿನ ಆದ್ಮೇಲೆ
ಅವರ ಕೈಯೇ ಓಡ್ತಾ ಇಲ್ಲ, ಬುದ್ಧಿ ಚುರುಕ ಆಗ್ತಾ ಇಲ್ಲ, ಆ ಪೇಜು ಹೋಗ್ತಾನೆ ಇಲ್ಲ, ರಾಮಾಯಣ ದರ್ಶನಂ ಸಾಗ್ತಾ ಇಲ್ಲ. ಸುಮಾರು ಒಂದು ವಾರಗಟ್ಟಲೆ ನಿಸ್ತೇಜರಾಗಿ ಕುಳಿತುಕೊಂಡು ಬಿಡ್ತಾರೆ. ಕುಳಿತುಕೊಂಡಾಗ ಅವರ ಮಗನಾದಂತಹ ಪೂರ್ಣಚಂದ್ರ ತೇಜಸ್ವಿ ಚಿಕ್ಕ ಮಗು ಚಿಕ್ಕ ಮಗು ಅಳ್ತಾ ಇರುತ್ತೆ. ಅಳ್ತಾ ಇರಬೇಕಾದ್ರೆ ಅವರ ಹೆಂಡತಿ ಕೂಡ ಸಮಾಧಾನ ಮಾಡ್ತಾರೆ, ಆದ್ರೆ ಸಮಾಧಾನ ಆಗೋದಿಲ್ಲ. ಆಗ ಅವರ ಬಾಯಲ್ಲಿ ಒಂದು ಪದ ಒಳೆಯುತ್ತೆ, ಏಕೆ ಅಳುವೆ ತೇಜಸ್ವಿ ಅಂತ. ಏಕೆ ಅಳುವೆ ತೇಜಸ್ವಿ ಅನ್ನೋ ಒಂದು ಸಾಲು ಅವರ ಕವಿತೆಯನ್ನ ಬರೆಯೋದಕ್ಕೆ ಒಂದು ರೀತಿಯ ಸ್ಫೂರ್ತಿ ಆಗತ್ತೆ. ಆ ತೇಜಸ್ವಿ ಸಮಾಧಾನ ಆದ್ರೂ ಆಗ್ಲಿಲ್ವೋ ಗೊತ್ತಿಲ್ಲ, ಆದ್ರೆ ಏಕೆ ಅಳುವೆ ತೇಜಸ್ವಿ ಅನ್ನೋದು ಶ್ರೀ ರಾಮಾಯಣ ದರ್ಶನಂ ಅನ್ನೋ ಮಹಾಕಾವ್ಯವನ್ನ ಪರಿಪೂರ್ಣಗೊಳಿಸೋದಕ್ಕೆ ಒಂದು ಸ್ಫೂರ್ತಿಯ ಸೆಲೆಯಾಯಿತು. ಅವರು ಮಹಾಕಾವ್ಯವನ್ನ ಉತ್ತಮವಾಗಿ ಬರೆದು ಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದ್ರು ಅನ್ನೋದನ್ನ ನಾವು ಇಲ್ಲಿ ಭಾವಿಸ್ಬೇಕಾಗತ್ತೆ ಬಂಧುಗಳೇ. ಜೊತೆಗೆ ನಮ್ಮ ದರಾ ಬೇಂದ್ರೆಯವರು, ಅವರಿಗೆ ಒಂಬತ್ತು ಮಕ್ಕಳು, ಆದರೆ ಉಳಿದದ್ದು ಕೇವಲ ಮೂರು ಮಕ್ಕಳು ಮಾತ್ರ. ನಾವೆಲ್ಲ ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ಅನ್ನೋದನ್ನ ಪ್ರೇಮ ಕವಿತೆ ಅಂತ ಭಾವಿಸ್ಬಿಡ್ತೀವಿ ಕೇಳಿದ ತಕ್ಷಣ. ಅದು ಪ್ರೇಮ ಕವಿತೆಯಲ್ಲ, ಶೋಕ ಕವಿತೆ, ಶೋಕಗೀತೆ. ಆ ಐದನೇ ಮಗು ತೀರು ಹೋಗಿ ಆರನೇ ಮಗು ಕೂಡ ತೀರಿ ಹೋದಾಗ ಹೆಂಡತಿ ದುಃಖದಿಂದ ನೋಡಿದಾಗ ಬರುವಂತಹ ಕವಿತೆ ಅದು. ಎಷ್ಟು ಸಾವಿರಾರು ಜನರಲ್ಲಿ, ಲಕ್ಷಾಂತರ ಜನರಲ್ಲಿ ನಲಿದಾಡ್ತಾ ಇರುವಂತಹ ಕವಿತೆ. ಅಂತಹ ಕವಿತೆ ಯಾವ ರೀತಿ ಯಾವ ರೀತಿ ಸ್ಫೂರ್ತಿ ಆಗುತ್ತೆ ಅನ್ನೋದು ಹೇಳೋದಕ್ಕೆ ಸಾಧ್ಯ ಇಲ್ಲ. ನಂತರ ನಮ್ಮ ಡಾಕ್ಟರ್ ಈಶ್ವರ ಮಂಟೂರ ಅನ್ನೋರು ಬಾಗಲಕೋಟೆ ಜಮಖಂಡಿ ಹತ್ರ ಬರ್ತಾರೆ. ಅವರನ್ನ ಕೇಳಿರ್ಬೋದು, ಕೇವಲ ನಲವತ್ತೊಂಬತ್ತು ವಯಸ್ಸಿನಲ್ಲೇ ಅವರು ತಮ್ಮ ಇಹಲೋಕದ ಯಾತ್ರೆಯನ್ನ ಮುಗಿಸ್ತಾರೆ. ರೈಲಿನಲ್ಲಿ ಪಯಣ ಮಾಡ್ತಾ ಇರ್ತಾರೆ. ಪ್ರಯಾಣ ಮಾಡಬೇಕಾದ್ರೆ ಒಂದು ಮಗು ಅಳ್ತಾ ಇರುತ್ತೆ. ಆ ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವರನ್ನ ಕಾಣ್ತಾರೆ. ಆ ದೇವರನ್ನ ಕಂಡು ಅಲ್ಲೇ ಅವರು ಕವಿತೆಯನ್ನ ರಚಿಸುವಂಥದ್ದು. ಬಹುಶಃ ಅದನ್ನ ಕೇಳಿದಿರಾ ಅಂತ ಅನ್ಕೊಂಡಿದ್ದೇನೆ. ಒಂದೆರಡು ಸಾಲು ಅದನ್ನ ಹೇಳ್ತೇನೆ. ದೇವರು ಎಲ್ಲಿಗ ಎಂತಿಗ ಎಂದು ಯಾರನ್ನು ಕೇಳದಿರು, ಕಣ್ಣ ಮುಂದೆಯೇ ಸುಳಿಯುವ ದೇವನ ಅರಿಯದೆ ಹುಡುಕದಿರು, ದೇವನು ಇರುವನೋ ಇಲ್ಲವೋ ಹೇಳು ನೀ. ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವರು ನಗುತಿಹನು, ಅರಳುವ ಹೂಗಳ ಸೌಗಂಧದಲ್ಲಿ ಆ ಶಿವ ತುಂಬಿಹನು, ಹರಿವ ನದಿಯಲ್ಲಿ ಸುರಿವ ಮಳೆಯಲ್ಲಿ ದೇವರು ನಗುತಿಹನು, ತರತರ ಮರಗಿಡ ಪಕ್ಷಿಗಳಲ್ಲಿ ತಾನೇ ನಿಂತಿಹನು, ದೇವನು ಇರುವನೋ ಇಲ್ಲವೋ ಹೇಳು ನೀ. ಈ ಕವಿತೆ ಮಗುವಿನ ಅಳುವನ್ನ ನೋಡಿ ರಚನೆಯಾದಂತಹ ಕವಿತೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಕವಿಗಳ ಕವಿತೆಯನ್ನು ಕೇಳೋರಿಲ್ವಾ ಅನ್ನೋ ಒಂದು ಸಮಸ್ಯೆ ಕೂಡ ಬರುತ್ತೆ. ಒಂದ್ಸಲ ಒಬ್ಬ ಓಡ್ತಾ ಇರ್ತಾನೆ, ಓಡ್ತಾ ಇರ್ಬೇಕಾದ್ರೆ ಇನ್ನೊಬ್ಬ ಅವನನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರು ಹಿಡ್ಕೊಳ್ತಾರೆ. ಹಿಡ್ಕೊಂಡು ಇವನೇನಾದ್ರು ಕದ್ದಿದಾನ ಅಂತ ಕೇಳಿದಾಗ, ಇಲ್ಲ ಸ್ವಾಮಿ, ಅವನು ಕದ್ದಿರ್ಲಿಲ್ಲ, ಇಬ್ಬರಲ್ಲೂ ಒಂದು ಒಪ್ಪಂದ ಆಗಿತ್ತು. ಏನ್ ಒಪ್ಪಂದ ಅಂದ್ರೆ, ನಾವಿಬ್ರು ಕವಿಗಳು, ಯಾರು ಸಿಗ್ಲಿಲ್ಲ, ನನ್ನ ಕವಿತೆಯನ್ನ ನೀನ್ ಕೇಳಬೇಕು, ನಿನ್ನ ಕವಿತೆಯನ್ನ ನಾನ್ ಕೇಳಬೇಕು ಅಂತ ಒಪ್ಪಂದ ಆಗಿತ್ತು. ಅವನ ಕವಿತೆ ವಾಚನ ಮಾಡ್ದ, ನಾನ್ ಕೇಳಿದೆ. ಆದ್ರೆ ನಾನು ಕವಿತೆ ವಾಚನ ಮಾಡಕ್ ಪ್ರಾರಂಭ ಮಾಡಿದ ತಕ್ಷಣ ಅವನು ಓಡ್ತಾ ಇದ್ದಾನೆ, ಅದರಿಂದ ಅವನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇದ್ದೀನಿ ಕವಿತೆ ಕೇಳು ಅಂತ. ಆದ್ರೆ ದಯಮಾಡಿ ಇಲ್ಲಿರುವಂತಹ ಕವಿಗಳು ಆ ಸಮಸ್ಯೆ ಎದುರಾಗಲ್ಲ. ಇಲ್ಲಿ ಸಾವಿರಾರು ಜನರು ಭೌತಿಕವಾಗಿ ನೋಡ್ತಾ ಇದ್ದಾರೆ, ಲಕ್ಷಾಂತರ ಕೋಟ್ಯಂತರ ಜನರು ಲೈವ್ ಅಲ್ಲಿ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಿಮಗೆ ಪಾವನವಾಗುವಂತಹ ಒಂದು ಸಂದರ್ಭ ಅಂತ ಹೇಳ್ತಾ, ಇಲ್ಲಿ ಈ ಒಂದು ಕೋಟಿಗೊಬ್ಬ ಕವನ, ಕೋಟಿಗೊಬ್ಬ ಶರಣ ಪುಸ್ತಕ ಬಿಡುಗಡೆ ಆಗಬೇಕಾದ್ರೆ ಅದಕ್ಕೆ ಶ್ರಮಪಟ್ಟಂತಹ ನಮ್ಮ ಶಿವಕುಮಾರ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲೇಬೇಕು, ಇಲ್ಲಾಂದ್ರೆ ಆಶಯ ನುಡಿ ಪೂರ್ಣ ಆಗೋದಿಲ್ಲ.
ಕುವೆಂಪು ಅವರು ಹೇಳ್ತಾರೆ, ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಲು ತೆಕ್ಕನೆ ಮನ ಮೈ ಮರೆಯುವುದು ಅಂತಾರೆ. ಹಂಗೆ ನಮ್ಮ ಶಿವಕುಮಾರ್ ಅವರಿಗೆ ಕನ್ನಡ ಅಂದ್ರಲ್ಲ, ಸಿದ್ಧಗಂಗೆ ಅಂದ ತಕ್ಷಣ ಒಂದ್ ರೀತಿ ಮೈ ರೋಮಾಂಚನ ಆಗತ್ತೆ ಅವರಿಗೆ. ಯಾಕಂದ್ರೆ ಇಷ್ಟೆಲ್ಲ ಕವಿತೆಗಳನ್ನ, ಕವಿ ಹೃದಯಗಳನ್ನ ಸೇರ್ಸಿರೋದಕ್ಕೆ ಅದೇ ಒಂದು ಕಾರಣ. ಎಲ್ಲರಿಗೂ ಕೋಟಿಗೊಬ್ಬ ಶರಣ ಕೃತಿಯನ್ನ ಕೊಡ್ತೇವೆ, ಅದರ ಬೆನ್ನುಡಿಯಲ್ಲೂ ಕೂಡ ಬರೆದಿದ್ದೇನೆ ನಾನು. ಎಲ್ಲರ ಹೃದಯ ಸಾಮಾನ್ಯವಾಗಿ ಏನಂತ ಬಡ್ಕೊಳ್ಳುತ್ತೆ? ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊಳ್ಳುತ್ತೆ. ಆದ್ರೆ ನಮ್ಮ ಶಿವಕುಮಾರ್ರವರ ಹೃದಯ ಶಿವಕುಮಾರ ಸ್ವಾಮಿಗಳವರ ಸಿದ್ಧಗಂಗೆ ಸಿದ್ಧಗಂಗೆ ಅಂತ ಬಡ್ಕೊಂಡ್ರೆ ಆಶ್ಚರ್ಯವಿಲ್ಲ, ಸೋಜಿಗವಿಲ್ಲ ಅಂತ ನಾನಾದ್ರೂ ಭಾವಿಸಿದ್ದೇನೆ ಅನ್ನೋದನ್ನ ಅವರನ್ನ ಸುಮಾರು ವರ್ಷಗಳಿಂದ ಅರ್ತಿರುವಂತಹ ನಾನು ತಿಳಿದಿದ್ದೇನೆ ಅಂತ ಹೇಳ್ತಾ, ರವಿ ಕಾಣದ್ದನ್ನ ಕವಿ ಕಂಡ ಅನ್ನೋ ರೀತಿಯಲ್ಲಿ ನೀವು ಶಿವಕುಮಾರ ಸ್ವಾಮೀಜಿಗಳನ್ನ ಕಲ್ಪನೆ ಮಾಡಿ ಬರೆದಿರೋದಿಲ್ಲ, ಎಲ್ಲ ಅನುಭವಿಸಿ ಬರೆದಿರುವಂತಹ ಕವಿತೆಗಳು ಇವೆಲ್ಲ ಅನುಭಾವಿಕ ಕವಿತೆಗಳು ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಜಿ ಎಸ್ ಶಿವರುದ್ರಪ್ಪರವರು ಕವಿಯ ಮನಸ್ಸು ಹೇಗಿರಬೇಕು ಅನ್ನೋದನ್ನ ಒಂದು ಕವಿತೆಯನ್ನ ಹೇಳಿದ್ದಾರೆ. ಅದನ್ನ ಹೇಳಿ ನನ್ನ ಆಶಯನುಡಿಗೆ ವಿರಾಮ ಹೇಳ್ತಾನೆ. ಪ್ರಕೃತಿಯಂತೆ ಕವಿಯ ಮನಸ್ಸು ವಿಫಲ ರೂಪಧಾರಿಣಿ, ಬ್ರಹ್ಮ ನೆಲೆಯ ಕನಸಿನಂತೆ ಕೋಟಿ ಕಲ್ಪಗಾಮಿನಿ, ಕಡಲಿನಂತೆ ಕವಿಯ ಮನಸ್ಸು ರತ್ನ ಗರ್ಭ ರಾಗಿಣಿ, ಯುಗ ಯುಗಗಳ ನಶ್ವರಕ್ಕೆ ಅಮೃತ ಕವಚ ದಾಯಿನಿ, ಬಾನಿನಂತೆ ಕವಿಯ ಮನಸ್ಸು ಭಾವ ಮೇಘ ಚಾರಿಣಿ, ಬೆಂದ ಭುವಿಯ ಹಸುರಿನೆದೆಗೆ ರುಚಿರ ವರ್ಷ ರೂಪಿಣಿ ಅಂತ ಹೇಳ್ತಾರೆ. ಅಂದ್ರೆ ಕವಿಯ ಮನಸ್ಸು ಪ್ರಕೃತಿಯಂತೆ, ಮನಸ್ಸು ಕಡಲಿನಂತೆ, ಕವಿಯ ಮನಸ್ಸು ಬಾನಿಗೆ ಹೋಲಿಸಿದ್ದಾರೆ. ಅಂತಹ ಕವಿ ಹೃದಯಗಳು ನೀವಿಲ್ಲಿ ಕೊಡ್ತಿದ್ದೀರಾ. ಯಾವುದೇ ಒಂದು ಪುಸ್ತಕವನ್ನ ಓದಬೇಕಾಗ್ಲಿ ಅಥವಾ ಯಾವುದೇ ಒಂದು ಕವನ ಸಂಕಲನ ಓದಬೇಕಾಗ್ಲಿ, ಪ್ರಾರಂಭದಲ್ಲಿ ಒಂದೆರಡು ಸಾಲುಗಳನ್ನ ಓದಿದ ತಕ್ಷಣ ಆ ಪುಸ್ತಕವನ್ನ ಓದಿಸ್ಕೊಂಡು ಹೋಗ್ಬೇಕು, ಓಡಿಸ್ಕೊಂಡು ಬೇಕು ಹೋಗ್ಬೇಕು ಅನ್ನೋ ಒಂದು ಆಲೋಚನೆ ಇರುತ್ತೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಎಲ್ಲ ಓದಿದ್ದೀರಾ ಅಂತ ನಾನು ಭಾವಿಸಿದ್ದೇನೆ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಪ್ರಾರಂಭದಲ್ಲಿ ನಾಲ್ಕು ಸಾಲಿದೆ. ಅದು ವ್ಯಾಕರಣದಿಂದ ಪದಂ, ಆ ಪದದಿಂದ ಅರ್ಥಂ, ವ್ಯಾಕರಣ ಪದದಿಂದ ಅರ್ಥಂ, ಅರ್ಥದೇ ತತ್ವಾಲೋಕಂ, ತತ್ವಾಲೋಕದಿಂ ಆಕಾಂಕ್ಷಿಪ ಮುಕ್ತಿಯಕ್ಕುಂ ಇದೇ ಬುಧರ್ಗೆ ಫಲಂ ಅಂತ ಹೇಳ್ತಾರೆ. ಅಂದ್ರೆ ವ್ಯಾಕರಣದಿಂದ ಪದ, ಪದದಿಂದ ಅರ್ಥ, ಅರ್ಥದಿಂದ ತತ್ವಲೋಕ. ಯಾವಾಗ ತತ್ವಲೋಕ ನಿಮಗೆ ಸೃಷ್ಟಿಯಾಗುತ್ತೋ ಆಗ ನೀವು ಮುಕ್ತಿಯನ್ನು ಪಡೆಯುವಂತಹ ಆಸೆ ಚಿಗುರೊಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರೆದಿದ್ದಾರೆ. ಆದ್ರಿಂದ ನೀವು ಕೂಡ ಈ ಶಿವಕುಮಾರ ಮಹಾಶಿವಯೋಗಿಗಳವರ ಕವಿತೆಯನ್ನ ರಚಿಸಿ ಸ್ವರ್ಗ ಸದೃಶವಾದಂತಹ ಈ ಪುಣ್ಯಭೂಮಿ ಸಿದ್ಧಗಂಗೆಯ ನೆಲೆಯಲ್ಲಿ ವಾಚನ ಮಾಡುತ್ತಿದ್ದೀರಾ. ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಒಂದೇ ಒಂದು ವಚನ. ವ್ಯಾಧನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಿಲಿಬರಯ್ಯ, ನೆಲನಾಳ್ವನ ಹೆಣವೆಂದಡೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರ ಕಷ್ಟ ನರನ ಬಾಳುವೆ ಸಲನೆಂಬ ಕೂಡಲ ಸಂಗಮ ದೇವನ. ಅಂದ್ರೆ ಒಬ್ಬ ಆಗರ್ಭ ಶ್ರೀಮಂತ ಕೋಟಿ ಕೋಟಿಗಳ ಒಡೆಯ ಸತ್ರು ಕೂಡ ಅವನನ್ನ ಯಾರೂ ಕೂಡ ತಗೊಳ್ಳೋದಿಲ್ಲ. ಆದ್ರೆ ಒಂದು ಮೊಲ ಸತ್ತೋಗಿರುತ್ತೆ, ಮೊಲ ಸತ್ತೋಗಿದ್ರು ಕೂಡ ಅದನ್ನ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ತಗೊಳ್ತಾರೆ. ಅಂದ್ರೆ ಮನುಷ್ಯನ ಸತ್ತ ದೇಹ ಸತ್ತ ಮೊಲಕ್ಕಿಂತಲೂ ಕೀಳಾಗುತ್ತೆ. ಅಂದ್ರೆ ಜೀವ ಇರುವಾಗಲೇ ಒಂದು ಒಳ್ಳೆಯ ಕೆಲಸವನ್ನ ಮಾಡಬೇಕು. ಇವತ್ತು ಎಲ್ಲಾ ಕವಿಗಳು ಕೂಡ ಈ ಸಿದ್ಧಗಂಗಾ ನೆಲದಲ್ಲಿ ಬಂದು ಕವಿತೆಯನ್ನ ವಾಚನ ಮಾಡ್ತಿದ್ದಾರೆ ಅಂದ್ರೆ ನೀವು ಜೀವವಿರುವಾಗಲೇ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದೀರಾ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೇನೆ. ಒಳ್ಳೆಯ ಕೆಲಸವನ್ನ ಕವಿತಾ ರೂಪದಲ್ಲಿ, ಪುಸ್ತಕ ರೂಪದಲ್ಲಿ ಕೊಟ್ಟಿದ್ದೀರಾ. ಇವತ್ತು ವಾಚನವನ್ನ ಮಾಡಿ ಇಡೀ ಸಿದ್ಧಗಂಗಾ ನೆಲವನ್ನ ಕಾವ್ಯಮಯವಾಗಿ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಈ ಆಶಯ ನುಡಿಯೊಂದಿಗೆ ನಂತರ ನಿಮ್ಮ ಕವಿತಾ ವಾಚನ ಪ್ರಾರಂಭ ಆಗುತ್ತೆ. ನಿಮ್ಮ ಕವಿತಾ ವಾಚನ ಹೇಗಿರಬೇಕು ಅಂದ್ರೆ ದಯಮಾಡಿ ಯಾರು ಕೂಡ ನಿಮ್ಮ ಹೆಸರನ್ನ ಹೇಳಬೇಡಿ. ಯಾಕಂದ್ರೆ ನಮ್ಮ ಕವಿಗೋಷ್ಠಿ ನಡೆಸ್ಕೊಡೋರು ಹೇಳ್ತಾರೆ, ನೀವು ನೇರವಾಗಿ ಶೀರ್ಷಿಕೆ ಮತ್ತು ಕವಿತೆಯನ್ನ ಹೇಳಿ ಒಂದು ಸಲ ಮಾತ್ರ ಹೇಳಿ. ಯಾಕಂದ್ರೆ ಕವಿತಾ ವಾಚನ ಅಂದ್ರೆ ಸಾಮಾನ್ಯವಾಗಿ ಎರಡು ಸಲ ಹೇಳಬೇಕು, ಅದು ನಿಯಮ ಗೊತ್ತು. ಆದ್ರೆ ಇಲ್ಲಿ ಸಮಯದ ಆ, ಅಭಾವ ಇರೋದ್ರಿಂದ ಎಲ್ಲರೂ ಕೂಡ ದೂರದ ಊರುಗಳಿಗೆ ಹೋಗಬೇಕಾಗಿರೋದ್ರಿಂದ ಕವಿತೆಯನ್ನ ಕೇವಲ ಒಂದು ಸಲ ವಾಚನ ಮಾಡಿ ಎಲ್ಲರಿಗೂ ಕೂಡ ಬೇಗ ಕವಿತಾ ವಾಚನ ಸಮಯ ಮುಗಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಎಲ್ಲ ಕವಿ ಹೃದಯಗಳಿಗೆ ಶುಭವಾಗಲಿ. ನೀವು ವಾಚಿಸುವ ಈ ಒಂದು ಕವಿತೆಯಿಂದ ಸಿದ್ಧಗಂಗಾ ಮಠ ಒಂದು ರೀತಿಯ ಇನ್ನೂ ಕೂಡ ಪುಣ್ಯ ಭೂಮಿಯಾಗಿ ಹೊರಹೊಮ್ಮಲಿ ಅಂತ ಹೇಳ್ತಾ ನನ್ನ ಒಂದೆರಡು ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು, ಜೈ ಸಿದ್ಧಗಂಗೆ.
ಕವಿಗಳಿಗೆ ಶ್ರೀ ಸಿದ್ಧಗಂಗಾ ಕ್ಷೇತ್ರ ಸ್ಫೂರ್ತಿಯ ಸೆಲೆಯಾಗಿದ್ದು, ಮುಂದೆ ಇನ್ನೂ ಉತ್ತಮ ಕವಿಗಳಾಗಿ ಹೊರಹೊಮ್ಮಿ ಸಾರಸ್ವತ ಲೋಕವನ್ನ ಬೆಳಗುವ ಮಿನುಗು ತಾರೆಯಾಗಿ ಎಂದು ಕರೆ ನೀಡಿ ತಮ್ಮ ಸ್ಫೂರ್ತಿದಾಯಕ ನುಡಿಗಳ ಮೂಲಕ ತಮ್ಮ ಆಶಯ ನುಡಿಯನ್ನ ನುಡಿದಂತಹ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿರವರಿಗೆ ಹೃದಯಪೂರ್ವಕ ಧನ್ಯವಾದಗಳು.